ಶಾಸಕ ಆರ್ ಬಸನಗೌಡ ತುರುವಿಹಾಳ್ ಸುದ್ದಿಗೋಷ್ಠಿ. ತುರ್ವಿಹಾಳ್ ಪಟ್ಟಣದಲ್ಲಿ ಸಿಎಂ ಸಿದ್ದು ಆಗಮನ, ಹಲವು ಕಾರ್ಯಕ್ರಮಕ್ಕೆ ಚಾಲನೆ. ಶಾಸಕ ಆರ್ ಬಸನಗೌಡ ತುರುವಿಹಾಳ್ ಅವರು ಪಟ್ಟಣದ ಶಾಸಕರ ಭವನದಲ್ಲಿ ಫೆಬ್ರವರಿ 23ರಂದು ಮುಖ್ಯಮಂತ್ರಿ ಕಾರ್ಯಕ್ರಮದ ಕುರಿತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಫೆಬ್ರವರಿ 18ರಿಂದ 23ರವರೆಗೆ 800 ಕೋಟಿಗೂ ಹೆಚ್ಚು ಮೊತ್ತದ ಕಾಮಗಾರಿಗಳಿಗೆ ಭೂಮಿ ಪೂಜೆ ಹಾಗೂ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಜರುಗುತ್ತವೆ. ಫೆಬ್ರವರಿ 23ರಂದು ತುರ್ವಿಹಾಳ ಗ್ರಾಮದಲ್ಲಿ 75 ಸಾಮೂಹಿಕ ವಿವಾಹ ಕಾರ್ಯಕ್ರಮ, ನಮ್ಮ ಸಹೋದರನ ಮಗನ ಮದುವೆ ಹಾಗೂ ನನ್ನ ಮಗನ ಮದುವೆ ಜರುಗುವುದು. ಈ ಶುಭ ಕಾರ್ಯಕ್ರಮದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಇಬ್ಬರು ಸಂಸದರು, ವಿವಿಧ ಜಿಲ್ಲೆಯ ಶಾಸಕರುಗಳು ಹಾಗೂ ವಿವಿಧ ಮಠದ ಮಠಾಧೀಶರು ಭಾಗವಹಿಸಿ ನೂತನ ವಧುವರರಿಗೆ ಶುಭ ಹಾರೈಸಲಿದ್ದು, ಕ್ಷೇತ್ರದ ಜನರು, ಅಭಿಮಾನಿ ಬಳಗ, ಪಕ್ಷದ ಕಾರ್ಯಕರ್ತರು, ಮುಖಂಡರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಸುದ್ದಿಗೋಷ್ಠಿ ಮೂಲಕ ಮನವಿ ಮಾಡಿದರು.
ಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ನಂತರ ತುರುವಿಹಾಳ ಪಟ್ಟಣಕ್ಕೆ ಆಗಮಿಸ್ತಿರೋದ್ರಿಂದ ಮಸ್ಕಿ ಕ್ಷೇತ್ರದ ಎಲ್ಲ ಜನತೆ ಇವತ್ತು ಎಲ್ಲ ಜನತೆ ಕೂಡ ಅಲ್ಲಿ ವಿಶೇಷವಾಗಿ 75 ಸಾಮೂಹಿಕ ವಿವಾಹಗಳು ನಡೀತಾ ಇದ್ದಾವೆ. 5 ದಿನಗಳ ಏನು ಆ ಕಾರ್ಯಕ್ರಮ ಏನಿದೆ, 4 ದಿನಗಳ ಕಾಲ ಇವತ್ತು ಪ್ರತಿಯೊಂದು ದಿನ ಒಂದು ಕಾರ್ಯಕ್ರಮವನ್ನು ಮಠದ ವತಿಯಿಂದ ಹಮ್ಮಿಕೊಳ್ತಾರೆ. 23ನೇ ತಾರೀಕಿನ ದಿನ ಇವತ್ತು ಮುಖ್ಯಮಂತ್ರಿಗಳು ಆ ಕಾರ್ಯಕ್ರಮಕ್ಕೆ ಇನ್ನು 75 ಸಾಮೂಹಿಕ ವಿವಾಹಗಳಿದ್ದಾವೆ, ಅದರಲ್ಲಿ ಪಾಲ್ಗೊಳ್ಳತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಇವತ್ತು ಎಲ್ಲರೂ ಇವತ್ತು ಮುಖ್ಯಮಂತ್ರಿಗಳಾದಿಯಾಗಿ ಇವತ್ತು ಉಪಮುಖ್ಯಮಂತ್ರಿಗಳು ಇನ್ನಿತರ ಎಲ್ಲ ಇವತ್ತು ಪಕ್ಕದ ಜಿಲ್ಲೆಯ ನಮ್ಮ ಜಿಲ್ಲೆಯ ಶಾಸಕರಾಗಿರ್ತಕ್ಕಂಥ ಹಂಪನಗೌಡ ಬಾದರ್ಲಿ ಸಾಹೇಬ್ ಇರ್ಬೋದು ಮತ್ತು ಹಿರಿಯರಾಗಿರ್ತಕ್ಕಂಥ ಹಂಪಯ್ಯ ನಾಯ್ಕರವರು ಇರ್ಬೋದು ಮತ್ತು ಬಸನಗೌಡ ದದ್ದಲ್ ಇರ್ಬೋದು, ಇನ್ನಿತರ ಎಲ್ಲರೂ ಇವತ್ತು ಮಾಜಿ ಶಾಸಕರಾಗಿರ್ತ ಅಂಬೇಗೌಡ ಬಯ್ಯಾಪುರವರು ಇರ್ಬೋದು, ಅನೇಕ ಮುಖಂಡರುಗಳು ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಇವತ್ತು ನಾನು ಮಸ್ಕಿ ಕ್ಷೇತ್ರದ ಎಲ್ಲರನ್ನೂ ಕೂಡ, ಯಾಕಂದರೆ ಈ ಕಾರ್ಯಕ್ರಮದಲ್ಲಿ ಸಾಮೂಹಿಕ ವಿವಾಹದಲ್ಲಿ ಇವತ್ತು ನಮ್ಮ ಮಗನ ಮದುವೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಎರಡನೇದ್ದು ಇವತ್ತು ನಮ್ಮ ತಮ್ಮನ ಮಗನ ಮದುವೆಯನ್ನು ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ಮಾಡೋದ್ರಿಂದ ಇಡೀ ಮಸ್ಕಿ ಕ್ಷೇತ್ರದ ಎಲ್ಲ ಜನತೆ ಬಂದು ಆಶೀರ್ವಾದ ಮಾಡಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹಾಗಾಗಿ ಈ ಒಂದು ಅಭಿವೃದ್ಧಿ ಕಾಮಗಾರಿಗಳು ಕೂಡ ನಾವು ಇವತ್ತು ಕೆಲವೊಂದು ಕಾಮಗಾರಿಗಳನ್ನು ಅದನ್ನೇ ಜೋಡಿಸ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಇವತ್ತು ಮಸ್ಕಿಯ ಮಿನಿ ವಿಧಾನಸೌಧ ಇರ್ಬೋದು, ಇವತ್ತು ಅಮೃತ್ 2 ಇರ್ತಕ್ಕಂಥ ಎರಡು ಮಸ್ಕಿ ತುರುವಿಹಾಳ ಎರಡೂ ಪಟ್ಟಣದ ಏನು ಕುಡಿಯುವ ನೀರಿನ ಕಾಮಗಾರಿಗಳನ್ನು ಚಾಲನೆ ಕೊಡ್ತಕ್ಕಂಥದ್ದು. ಮಸ್ಕಿಯಲ್ಲಿ ಇವತ್ತು ತುರುವಿಹಾಳದಲ್ಲಿರ್ತಕ್ಕಂಥ ಇಂದಿರಾ ಕ್ಯಾಂಟೀನನ್ನು ಉದ್ಘಾಟನೆ ಮಾಡ್ತಕ್ಕಂಥದ್ದು. ಇನ್ನಿತರ ಕಾಮಗಾರಿಗಳು ಇವತ್ತು ತುರುವಿಹಾಳದಲ್ಲಿರ್ತಕ್ಕಂಥ ಸಮುದಾಯ ಆರೋಗ್ಯ ಕೇಂದ್ರ ಈಗಾಗಲೇ ರೆಡಿಯಾಗಿರೋದ್ರಿಂದ ಅದನ್ನು ಕೂಡ ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಇವೆಲ್ಲವನ್ನು ಕೂಡ ಇವತ್ತು ಅದ್ರ ಜೊತೆಗೆ ನಾವೇನು ಅಭಿವೃದ್ಧಿ ಕಾಮಗಾರಿಗಳನ್ನು ಈಗಾಗಲೇ ಮಾಡಿದ್ದೇವೆ, ಅವು ಕೂಡ ಇವತ್ತು ಒಂದು ಉದ್ಘಾಟನೆಗಳನ್ನು ಮಾಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ಅದ್ರ ಜೊತೆಗೆ ಇಂದಿನ ಒಬ್ಬ ಈ ಎಮ್ಮ ಮಸ್ಕಿ ಇದು ಅದು ಭೋಗಾಪುರ ಟ್ಯಾಂಕ್ ತುಂಬುವಂಥ ಒಂದು ಯೋಜನೆ ಏನಿದೆ ಅದನ್ನು ಕೂಡ ಇವತ್ತು ಆ ದಿನ ಭೂಮಿ ಪೂಜೆಯನ್ನು ಮಾಡುವಂಥ ಕೆಲಸ ಮಾಡ್ತೇವೆ. ತುರುವಿಹಾಳ ಪಟ್ಟಣದಲ್ಲಿ ಇವತ್ತು ಪ್ರವಾಸಿ ಮಂದಿರ ಇರ್ಬೋದು, ಬಸ್ ನಿಲ್ದಾಣ ಇರ್ಬೋದು, ಇವೆಲ್ಲವೂ ಕೂಡ ಭೂಮಿ ಪೂಜೆ ಮಾಡುವಂಥ ಒಂದು ಕಾರ್ಯಕ್ರಮ ಇದೆ. ಇನ್ನೂ ಅನೇಕ ಕಾಮಗಾರಿಗಳು ಕೂಡ ಇದರಲ್ಲಿ HKDPಯಿಂದ ಅನೇಕ ಕಾರ್ಯಕ್ರಮಗಳಾಗಿದ್ದಾವೆ. ಗುಂಡಾದಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೂಡ ನಮಗೆ ಮಸ್ಕಿಯಲ್ಲಿ ಆಗಿರ್ತಕ್ಕಂಥದ್ದು. ಮಸ್ಕಿ ಪಟ್ಟಣಕ್ಕೆ ನಾನು ಈಗಾಗಲೇ 10 ಕೋಟಿ ಒಂದು ಎಸ್ಟಿಮೇಟನ್ನು ತಯಾರು ಮಾಡಿ ಹೊಸ ಬಸ್ ಸ್ಟ್ಯಾಂಡನ್ನು ಮಾಡುವಂಥ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಸರ್ಕಾರದಿಂದ 4 ಕೋಟಿ ಅನುದಾನವನ್ನು ಇವತ್ತು ಕೊಟ್ಟಿದ್ದಾರೆ. ಅದನ್ನು ಕೂಡ ಭೂಮಿ ಪೂಜೆ ಮಾಡುವಂಥ ಕೆಲಸ ನಾವು ಮಾಡ್ತೇವೆ. ಇನ್ನಿತರ ಕಾಮಗಾರಿಗಳು ಇವತ್ತು ಅಪೆಂಡಿಕ್ಸ್ ಸಿ ಇರ್ಬೋದು, ಆ ಎಲ್ಲ ಕಾಮಗಾರಿಗಳನ್ನು ಇವತ್ತು ಈ ಬಳಗಾನೂರಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಕಟ್ಟಡ ಕೂಡ ಇವತ್ತು ಸ್ಯಾಂಕ್ಷನ್ ಆಗಿದೆ. ಇವತ್ತು ತುರುವಿಹಾಳ ಪಟ್ಟಣದಲ್ಲಿ ಕಾಲೇಜ್ ಕೊಠಡಿಗಳು ಈಗಾಗಲೇ ನಾನು ಎರಡನೇ ಬಾರಿಗೆ ಅದನ್ನು ಮತ್ತೆ ಪುನಃ ನಿರ್ಮಾಣ ಮಾಡಿ ಇವತ್ತು ಅದು ಕೂಡ ಇವತ್ತು ಮೌಲಾನಾ ಆಜಾದ್ ಸ್ಕೂಲ್ ಇರ್ಬೋದು, ಮೊರಾರ್ಜಿ ವಸತಿ ದೇಸಾಯಿ ಸ್ಕೂಲು ಇವತ್ತು ಪಾಮನಕಲ್ಲೂರು ಅದನ್ನು ಕೂಡ ಮಾಡ್ತಕ್ಕಂಥದ್ದು. ಮಾಂಕೂರು ರಸ್ತೆ ಇವತ್ತು ಮುರುಟಿಯಿಂದ ಮಾಂಕೂರು ರಸ್ತೆಯನ್ನು ಕೂಡ ಅಭಿವೃದ್ಧಿಪಡಿಸ್ತಕ್ಕಂಥದ್ದು. ಬಳಗಾನೂರು ಪಟ್ಟಣದ ನಿವೇಶನ ರೈತರಿಗೆ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮ ಕೂಡ ಕೊಡ್ತಕ್ಕಂಥದ್ದು. ಮಸ್ಕಿ ಪಟ್ಟಣದಲ್ಲಿ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯ ಕೂಡ ಈಗಾಗಲೇ ಅಪ್ರೂವಲ್ ಆಗಿದೆ, ಅದನ್ನು ಕೂಡ ಭೂಮಿ ಪೂಜೆ ನೆರವೇರಿಸ್ತೇವೆ.
ಮಸ್ಕಿ ಪಟ್ಟಣದಲ್ಲಿ ಸರ್ಕಾರಿ ಪ್ರಾಥಮಿಕ ಕಾಲೇಜ್ ಕಟ್ಟಡ ನಿರ್ಮಾಣ, ಅದನ್ನು ಕೂಡ ಈಗಾಗಲೇ ಟೆಂಡರ್ ಆಗಿದೆ, ಅದು ಕೂಡ ನಿರ್ಮಾಣ ಮಾಡುವಂಥ ಕೆಲಸ. ಇವತ್ತು ಪೋಸ್ಟ್ ಮೆಟ್ರಿಕ್ ಬಾಲಕರ ವಸತಿ ನಿಲಯ ತುರುವಾಳದಲ್ಲಿ BCM ಪ್ರಥಮ ಬಾರಿಗೆ ಉದ್ಘಾಟನೆ ಆಗ್ತಾ ಇದೆ. ಇವತ್ತು ಎಲ್ಲ ಕಾಮಗಾರಿಗಳ ಜೊತೆಗೆ ಇವತ್ತು ಈ ಕಾರ್ಯಕ್ರಮ ನೆರವೇರುತ್ತದೆ. ಇವತ್ತಿನ ನಮ್ಮ ರಾಜ್ಯದ ಎಲ್ಲ ಶಾಸಕ, ನಮ್ಮ ಪಕ್ಷದ ಎಲ್ಲ ಶಾಸಕರುಗಳು ಮತ್ತು ಇನ್ನಿತರ ಮುಖಂಡರುಗಳು, ಸ್ವಾಮೀಜಿಗಳು ವಿಶೇಷವಾಗಿ ಈ ಒಂದು ತುರುವಾಳ ಪಟ್ಟಣದಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ವಿಶೇಷವಾಗಿರ್ತಕ್ಕಂಥ ಇಡೀ ಎಲ್ಲ ಸ್ವಾಮೀಜಿಗಳು ಇವತ್ತು ಅದರಲ್ಲಿ ಪಾಲ್ಗೊಳ್ತಾರೆ. ಇವತ್ತು ಕೊಪ್ಪಳದ ಅಜ್ಜರಿರ್ಬೋದು, ಕಾಗಿನೆಲೆಯ ಅಜ್ಜರಿರ್ಬೋದು, ಇವತ್ತು ತಿದ್ದನಿ ಬೀಚಿನ ಅಜ್ಜ, ಇನ್ನಿತರ ಸಮ ಮಠದ ವತಿಯಿಂದ ಯಾವ್ಯಾವ ಸ್ವಾಮೀಜಿಗಳನ್ನು ಯಾವ್ಯಾವ ದಿನ ಹಮ್ಮಿಕೊಂಡಿದ್ದಾರೆ ಆ ದಿನ ಆ ಸ್ವಾಮೀಜಿಗಳು ಬರ್ತಾರೆ. ಕಡೆಯ ದಿನ ಎಷ್ಟು ಸ್ವಾಮೀಜಿಗಳನ್ನು ಅವ್ರು ಕರೀತಾರೆ ಅಷ್ಟು ಸ್ವಾಮೀಜಿಗಳು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಕ್ಕಂಥ ಕೆಲಸ ಆಗ್ತದೆ. ಹಾಗಾಗಿ ಭಾಳಷ್ಟು ಒಳ್ಳೆಯ ಕಾರ್ಯಕ್ರಮವನ್ನು ಮಠದ ವತಿಯಿಂದ ಆಗ್ತಾ ಇದೆ. ಇವತ್ತು ನಾವು ಕೂಡ ತುರುವಿಹಾಳ ಪಟ್ಟಣದಲ್ಲಿ ಈ ಒಂದು ಬಾರಿ ಒಂದು ಒಂದು ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥದ್ದು ಕೂಡ ಇವತ್ತು ಒಂದು ಉದ್ಘಾಟನೆಗಳು ಕೊಡ್ತವೆ. ಇವತ್ತು ಯಾವುದೇ ಲೈಟ್ಗಳಿರ್ಬೋದು, ರಸ್ತೆಗಳಿರ್ಬೋದು.
ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಪಾಟೀಲ್ ಯದ್ದಲದಿನ್ನಿ, ಹನುಮಂತಪ್ಪ ಮುದ್ದಾಪುರ್, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಮೆಹಬೂಬ ಸಾಬ್ ಮುದ್ದಾಪುರ್, ಕಾಂಗ್ರೆಸ್ ಗ್ರಾಮೀಣ ಘಟಕದ ಅಧ್ಯಕ್ಷರು ನಾಗಭೂಷಣ್ ಬಾರಿಕೇರ್, ಸಹಕಾರ ಸಂಘದ ಅಧ್ಯಕ್ಷರು ಮಸ್ಕಿ ಕಾಂಗ್ರೆಸ್ ಮುಖಂಡರಾದ ಅಂದಾನಪ್ಪ ಗುಂಡಳ್ಳಿ, ನಿರುಪಾದಪ್ಪ, ವಕೀಲರು ನಾರಾಯಣಪ್ಪ ಕಾಸ್ಲಿ, ರವಿ ಮಡಿವಾಳ್, ಮಲ್ಲಯ್ಯ ಮುರಾರಿ, ಶಫೀಕ್ ಮಹಮ್ಮದ್, ಶಾಸಕರ ಆಪ್ತ ಸಹಾಯಕರಾದ ಶರಣೇಗೌಡ ಹಂದ್ರಾಳ್, ಯಂಕನಗೌಡ ಪಕ್ಷದ ಕಾರ್ಯಕರ್ತರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಧ್ವನಿ, ಇದು ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆಯ ಧ್ವನಿ. Prajapratidhvani Kannada ಸುದ್ದಿವಾಹಿನಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.